ನಮಸ್ಕಾರ ವೀಕ್ಷಕರೇ, ನಾನು ಜೋಳದ ಹಿಟ್ಟಿನ ವಡೆ ಮಾಡಾಕತ್ತೀನಿ ನೋಡ್ರಿ. ಒಂದು 5 ನಿಮಿಷದಾಗ ರೀ ಹಿಟ್ಟನ್ನು ನಾದಿಕ್ಯಾರ ಆಗಿಂದಾಗ ಇಂಥ ಮೆತ್ತನ್ನು ವಡೆ ಮಾಡ್ಕೋಬೋದು ರೀ ನಾವು. ಈಗ ಹೆಂಗೋ ಮಳೆನೂ ಹತ್ತೈತ್ರಲ್ಲ, ಜಿಟಿ ಜಿಟಿ ಮಳೆ ತಂಪನ್ಯಾಗ ರೀ ಸಂಜೆ ಮುಂದೆ ಚಾದ ಟೈಮ್ದಾಗ ಆಗಿಂದಾಗ ಹಿಟ್ಟು ನಾದ್ಕೊಂಡು ಆಗಿಂದಾಗ ಮಾಡ್ಕೋಬೋದು ರೀ. ಈಗ ನೋಡಿರಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ನಾನು ಬೆಳ್ಳುಳ್ಳಿ ತೊಗೊಂಡೀನಿ ರೀ. ಸ್ವಲ್ಪ ಬೆಳ್ಳುಳ್ಳಿ ಜಾಸ್ತಿನ ಹಾಕ್ಬೇಕು ರೀ. ಈಗ ಕೊತ್ತಂಬರಿನೂ ಅದ್ರಾಗ ಹಾಕಾಕತ್ತೀನಿ ನೋಡಿರಿ. ಈಗ ಉಪ್ಪು ಹಾಕೊಂಡ್ರಿ. ನಾ ಹಿಟ್ಟಿಗೆ ಎಷ್ಟು ಬೇಕಲ್ಲ ಅಷ್ಟು ನೋಡಿಕೊಂಡು ಉಪ್ಪು ಈಗ ಹಾಕಾಕತ್ತೀನಿ ರೀ ನಾನು. ಉಪ್ಪು ಹಾಕಿ ಈಗ ಇಷ್ಟು ಮಿಕ್ಸಿಗೆ ಹಾಕ್ಕೊಂಬಂದೆ ನೋಡಿರಿ. ಅಷ್ಟು ಫುಲ್ ಸಣ್ಣ ಅಲ್ಲ, ಈ ಕಡೆ ಅಬ್ಡ ಜಬ್ಡನೂ ಅಲ್ಲ ರೀ, ಅಷ್ಟು ಸಣ್ಣ ಹಾಕ್ಕೊಂಡೇನಿ ರೀ. ಇದು ಒಡೆದ ಹಿಟ್ಟು ನೋಡಿರಿ. ಸ್ವಲ್ಪ 1 ಸೇರು ಜೋಳ ಇದ್ರೆ 1.5 ಸೇರು ಗೋಧಿ ಇಷ್ಟು ಹಾಕಿ ನಾವು ಬೀಸ್ಕೊಂಬಂದಿರ್ತೇವೆ ರೀ. ಅದ್ರಾಗ ನಾ ಸ್ವಲ್ಪ ಮೊಟ್ಟೆ ಜೀರಿಗೆ, ಕೊತ್ತಂಬರಿ ಕಾಳು ಇವನ್ನೆಲ್ಲ ಹಾಕಿ ಹಿಟ್ಟು ಗಿರಣಿ ಹಾಕಿಸ್ಕೊಂಬಂದಿರ್ತೇವೆ ರೀ ನಾವು. ಈಗ ಅದ ಹಿಟ್ಟು ತೊಗೊಂಡು ಮಾಡತ್ತೀನಿ ನೋಡಿರಿ. ಈಗ ಮಿಕ್ಸಿಗೆ ಹಾಕಿದ್ದು ಅದೆಲ್ಲ ಖಾರದ ಇದನ್ನು ಹಾಕ್ಯಾರ. ಆಮೇಲೆ ಈಗ ಸ್ವಲ್ಪ ಮೊಟ್ಟೆ ಜೀರಿಗೆ ಹಾಕ್ಯಾರ. ಈಗ ಮತ್ತು ಹೊಳ್ಳಿ ರೊಟ್ಟಿಗೆ ಹಚ್ಚು ಎಳ್ಳು ರೀ, ಬಿಳಿ ಎಳ್ಳು ಹಾಕಿ ಸ್ವಲ್ಪ ಅಜ್ವಾನ್ ಹಾಕಿ ಈಗ ಸ್ವಲ್ಪ ನೀರು ಕುದ್ಸಾಕಿಟ್ಟೀನಿ ರೀ ನಾನು. ಯಾಕಂದ್ರೆ ಹಸಿ ನೀರಾಗ ನಾದಿದ್ರೆ ನಡಿತೈತೆ ಕರೆ ರೀ, ಸ್ವಲ್ಪ ನೆನಿಬೇಕಾಕತ್ತೆ ರೀ. ನಾನು ಈಗ ಆಗಿಂದಾಗ ಮಾಡಾಕತ್ತೀನಿರಲ್ಲ, ಹೀಗಾಗಿ ನಾನು ನೀರು ಕುದಿ ನೀರು ಹಾಕಾಕತ್ತೀನಿ ನೋಡಿರಿ. ರೊಟ್ಟಿಗೆ ಹೆಂಗೆ ನೀರು ಹಾಕ್ತಿರಲ್ಲ ನಾವು, ಚಳಮಳ ಚಳಮಳ ಕಾಸಿ ಹಂಗೆ ನೀರು ಕಾಸಿ ಕುದಿ ಕುದಿ ನೀರು ಹಾಕಿ ನಾನು ಎಲ್ಲ ಹಿಟ್ಟೆಲ್ಲ ಕಲ್ಸಾಕತ್ತೀನಿ ನೋಡಿರಿ. ಈ ಪಟ ಪಟ್ ಮಾಡ್ಕೊಬೋದ್ರಿಂದ ಆಗ ಹಿಟ್ಟು ನಾದಿ ಆಗ ಮಾಡಾಕತ್ತೀನಿ ರೀ ನಾನು. ಏನು ಜಾಸ್ತಿ ಹೊಟ್ಟೆನ ಇಡಾಕತ್ತಿಲ್ಲ ರೀ ಇದನ್ನು. ನಮಗೆ ಯಾವಾಗ ಬೇಕಲ್ಲ ಬೇಕಾದ ಟೈಮ್ದಾಗ ಹಿಂಗೆ ಮಾಡ್ಕೊಬೋದು ರೀ. ಈ ಪೂರ್ತಿ ಎಲ್ಲ ಹಿಟ್ಟೆಲ್ಲ ಕಲಿಸ್ಕೊಂಡ್ರಿ. ಸ್ವಲ್ಪ ಎಲ್ಲ ಚಮಚಕ್ಕೆ ಹತ್ತಿದ್ದೆಲ್ಲ ತಿಕ್ಕೊಂಡು ನಮ್ಮ ಕೈಗೆ ಸ್ವಲ್ಪ ನೀರು ಹಚ್ಕೊಂಡು ಎಲ್ಲ ಪೂರ್ತಿ ಮೆತ್ತಗಾಗುವರೆಗೆ ರೀ ನಾದ್ಕೊಂಡ್ರಿ. ಇಷ್ಟು ಮೆತ್ತಗೆ ಇದ್ರೆ ಸಾಕು ರೀ, ಪೂರ್ತಿ ಗಟ್ಟಿ ಇಟ್ಕೊಳಕ್ಕೆ ಹೋಗ್ಬೇಡ್ರಿ. ಸ್ವಲ್ಪ ಈಗ ಎಣ್ಣೆ ಕಾಯಿ ಮಟ ಅಂತೇಳಿ ಮುಚ್ಚಿ ಇಟ್ಟೆ ನೋಡ್ರಿ ನಾನು. ಈಗ ಎಣ್ಣೆ ಕಾದ್ತಿರಲ್ರ, ಎಣ್ಣೆ ಕಾದದ ಕಾಯನ ರೀ. ಈಗ ಪಟ ಪಟ ಕೈಯಾಗ ಬಡದ ಹಾಕತ್ತೀನಿ ರೀ ನಾನು. ಲತ್ತಿ ಗುಣಿಲೆ ಲಟ್ಟಿಸಿ ಹಾಕಿದ್ರು ಬರ್ತೈತೆ ರೀ. ನಾ ಏನು ಚಪಾತಿ ಇದು ಮಾಡೋ ಇದ್ರಲ್ಲೇ ಏನು ಲಟ್ಸಾಕತ್ತಿಲ್ಲ ರೀ. ಈಗ ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ಈಗ ಕೈ ಮೇಲೆ ಹಿಂಗೆ ನಮ್ಗೆ ಎಷ್ಟು ದೊಡ್ಡ ಬೇಕಲ್ಲ ಹಂಗೆ ನೋಡಿಕೊಂಡು, ಇತ್ತ ದಪ್ಪು ಅಲ್ಲ ಸ್ವಲ್ಪ ತೆಳುನೂ ಅಲ್ಲ, ಹಂಗೆ ನೋಡಿಕೊಂಡು ಈಗ ಇಷ್ಟು ಮಾಡ್ಕ್ಯಾರ ಹಾಕಾಕತ್ತೀನಿ ನೋಡ್ರಿ ನಾನು. ಈಗ ಎಣ್ಣೆ ಚಲೋ ತಂಗೆ ಕಾದಿರ್ಬೇಕು ರೀ. ಚಲೋ ತಂಗೆ ಎಣ್ಣೆ ಕಾದಾಗನ ನಾವು ಹಿಂಗೆ ವಡೆಗಳು ಪಟ ಪಟ ಮಾಡ್ಕ್ಯಾರ ಹಾಕಿದ್ವಿ ಅಂದ್ರೆ ಬರು ಬರು ಉಬ್ಬಿದ್ದು ಬರ್ತಾವೆ ರೀ. ಈಗ ಹೆಂಗೆ ಉಬ್ಬಾಕತ್ತಾವಲ್ಲ ಹಿಂಗೆ. ಈಗ ನೋಡಿರಿ, ಆಗ ಹಿಟ್ಟು ನಾದಿ ಆಗ ಮಾಡಿದ್ದೀನ್ರಲ್ಲ, ಆದರೂ ಎಷ್ಟು ಚಂದ ಉಬ್ಬಾಕತ್ತಾವ. ಕುದಿ ಕುದಿ ನೀರು ಹಾಕಿದ್ವಿಪ್ಪ ಅಂದ್ರೆ ಆಗಿಂದಾಗ ಉಬ್ಬುತ್ತಾವ್ರಿ ಅವ. ಈಗ ನಮಗೆ ಎಷ್ಟು ಬೇಕಲ್ಲ ಅಷ್ಟು ತಿನ್ನಾಕ ನೋಡ್ಕೊಂಡು ಮಾಡಾಕತ್ತೀನಿ ರೀ ನಾನು. ಉಳ್ದದ್ದು ಹಿಟ್ಟು ತೆಗೆದಿಡಕ್ಕೆ ಬರ್ತೈತೆ ರೀ, ಮತ್ತು ಬೇಕಾದಾಗ ಮಾಡ್ಕೊಳಕ್ಕೆ ಬರ್ತೈತಿ. ಸ್ವಲ್ಪ ತೆಳಗ ಮೇಲೆ ತೆಳಗ ಮೇಲೆ ಎಲ್ಲ ಕಡೆಗೆ ಹೊಳ್ಳೊಳಿಸಿ ಹೊಳ್ಳೊಳಿಸಿ ಬೇಯಿಸ್ಬೇಕು ರೀ ಅವನ್ನ. ಬೇಯಿಸಿದ್ವಿ ಅಂದ್ರೆ ಭಾರಿ ಬಾಯಾಗ ರುಚಿ ಹತ್ತೈತೆ ರೀ. ಯಾವ ಚಟ್ನಿನೂ ಬೇಡ, ಏನೂ ಬೇಡ ರೀ. ಚಾದ ಹಿಂಬಾಲಿ ಹಂಗೆ ತಿಂದೀವಪ್ಪ ಅಂದ್ರೆ ಅಗದಿ ಟೇಸ್ಟ್ ಹತ್ತವ್ರಿ ಇವ.
ಭಾಳ ರುಚಿ ಹತ್ತಾವ್ರಿ ಇವ. ನಮ್ಮ ಉತ್ತರ ಕರ್ನಾಟಕ ಸೈಡ್ ಅಂತ ಇವ ಜೋಳದ ಹಿಟ್ಟಿನ ವಡೆ ಬೇಕೇ ಬೇಕು ರೀ. ಯಾವ ಹಬ್ಬ ಇರಲಿ, ಹುಣ್ಣಿಮೆ ಇರಲಿ. ನಿನ್ನೆ ಏಕಾದಶಿ ಇತ್ತಲ್ಲ, ಇವತ್ತು ಸ್ವಲ್ಪ ನೈವೇದ್ಯಕ್ಕೆ ಸ್ವೀಟ್ ಮಾಡ್ಬೇಕಂತೇಳಿ ಮಾಡಿದ್ದೆ ರೀ. ಸ್ವೀಟ್ ಅಂದ್ರೆ ನಿನ್ನೆ ಅಲಾಬ್ ಆಗೈತಲ್ಲ, ಚೊಂಗೆ ಇರ್ತಾವೆ, ಚೊಂಗೆನೂ ಸ್ವೀಟ. ಮತ್ತು ಇವತ್ತೇನೋ ಸ್ವೀಟ್ ಮಾಡ್ರು ಯಾರೂ ತಿನ್ನಂಗಿಲ್ಲ ಅಂಥೇಳಿ ಇವ ಜೋಳದ ಹಿಟ್ಟಿನ ವಡೆ ನಾನು ಸ್ವಲ್ಪ ಕರೆದು ದೇವರಿಗೆ ನೈವೇದ್ಯ ಇಟ್ಟು ನಮಗೆ ತಿನ್ನಕ್ಕೆ ಬರ್ತಾವೆ ಅಂಥೇಳ್ರಿ ಸ್ವಲ್ಪ ಹಿಟ್ಟು ನಾದಿ ಮಾಡಿದ್ದೀನಿ ನೋಡಿರಿ. ನೋಡಿರಿ, ನೋಡೋಕ್ಕೂ ಎಷ್ಟು ಚಂದ ಕಾಣಕತ್ತಾವ. ಆಗಿಂದಾಗ ನಾದ್ಗ್ಯಾರ ಆಗಿಂದಾಗ ಮಾಡಿದನ ಅಷ್ಟು ನೋಡೋಕೆ ಅಷ್ಟು ಚಂದ ಕಾಣಕತ್ತಾವ, ಕೈಯಾಗೂ ಅಷ್ಟು ಮಿದುವನ ಅದಾವ್ರಿ ಇವ. ತಿನ್ನಕ್ಕೂ ಭಾರಿ ಟೇಸ್ಟ್ ಅದಾವ್ರಿ ಇವು. ನೋಡ್ರಿ, ನಾ ಕೈಯಾಗ ಹಿಡಿದು ತೋರ್ಸಾತಿನ ಎಷ್ಟು ಮಿದು ಅದಾವ. ಸೇಮ್ ಸಣ್ಣ ಚಪಾತಿ ಹಿಡ್ದಂಗೆ ಆಗತ್ತವ, ಅಷ್ಟು ರುಚಿ ಅದಾವ್ರಿ ಇವ. ಒಡೆದ ಹಿಟ್ಟು ನಿಮಗೆ ಮನ್ಯಾಗ ಬೀಸೋಕ್ಕಾಗಿರಲಿಲ್ಲ ಅಂದ್ರೆ ರೀ, ಮನ್ಯಾಗ ಜೋಳದ ಹಿಟ್ಟು ಇರ್ತದಲ್ಲ, ಒಂದು ಬಟ್ಲ ಜೋಳದ ಹಿಟ್ಟು ತೊಗೊಂಡ್ರಿ 2 ಬಟ್ಲ ಗೋಧಿ ಹಿಟ್ಟು ತೊಗೊಂಡು ನೀವು ಮನ್ಯಾಗನ ಆಗಿಂದಾಗ ಮಾಡ್ಕೊಂಡ್ರು ಬರ್ತಾವತ್ರಿ. ತಿನ್ನಕ್ಕೆ ಬೇಕಂದ್ರೆ ನೀವು ಆಗಿಂದಾಗ ಪಟ ಪಟ ಹಿಟ್ಟು ತೊಗೊಂಡು ಕ್ಯಾರ ಪಟ್ನ ಮಾಡ್ಕೊಂಡು ತಿನ್ಬೋದು ರೀ. ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡತ್ತಿರಲ್ಲ ಅವರೆಲ್ಲರೂ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಮಾಡ್ಕೋರಿ, ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ಮತ್ತೊಂದು ವಿಡಿಯೋದಾಗ ಸಿಗ್ತೀನಿ ರೀ. ನಮಸ್ಕಾರ ರೀ.